Honnavar ತಾಲೂಕಿನ ಅರೆಯಂಗಡಿಯಲ್ಲಿರುವ ಕೆಡಿಸಿಸಿ ಬ್ಯಾಂಕ್ನ ಶಾಖೆಯಲ್ಲಿ ಅಟೆಂಡರ್ ಆಗಿ ಸೇವೆ ಸಲ್ಲಿಸಿ ನಿವೃತ್ತರಾದ ಶ್ರೀಧರ ನಾಯ್ಕ್ ಅವರಿಗೆ ಬೀಳ್ಕೊಡುಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಕೆಡಿಸಿಸಿ ಬ್ಯಾಂಕ್ ವಿವಿಧ ಶಾಖೆಯಲ್ಲಿ ಮೂವತ್ತೆರಡು ವರ್ಷ ಸೇವೆ ಸಲ್ಲಿಸಿದ್ದ ಶ್ರೀಧರ್ ನಾಯ್ಕ್ ಅರೆಅಂಗಡಿಯಲ್ಲಿ ಹದಿನಾರು ವರ್ಷದಿಂದ ಅಟೆಂಡರ್ ಆಗಿ ಸೇವೆ ಸಲ್ಲಿಸುತ್ತಿದ್ದರು. ಸೇವೆಯಿಂದ ನಿವೃತ್ತರಾದ ಹಿನ್ನೆಲೆ ಬ್ಯಾಂಕ್ ಹಾಗೂ ವಿವಿಧ ಸಂಘಟನೆಯ ವತಿಯಿಂದ ಸನ್ಮಾನಿಸಿ ಬೀಳ್ಕೊಡಲಾಯಿತು. ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ರಾಜ್ಯದ ಪ್ರತಿಷ್ಠಿತ ಸಹಕಾರಿ ಬ್ಯಾಂಕ್ನಲ್ಲಿ ಒಂದಾಗಿರುವ ಕೆಡಿಸಿಸಿ ಬ್ಯಾಂಕ್ ನೂರ ಹದಿಮೂರು ವರ್ಷದಿಂದ ಉತ್ತಮ ಸೇವೆ ನೀಡುತ್ತಾ ಲಾಭದಲ್ಲಿದೆ ಎಂದರೆ ಈ ಸಂಸ್ಥೆಯ ಗ್ರಾಹಕರ ಜೊತೆ ಸಿಬ್ಬಂದಿಗಳು ಕಾರಣರಾಗಿದ್ದಾರೆ. ಸೇವೆಯಲ್ಲಿ ನಿವೃತ್ತಿ ಅನಿವಾರ್ಯ. ಬ್ಯಾಂಕ್ನವರು ಅವರ ಸೇವೆ ಪರಿಗಣಿಸಿ ಅಭಿನಂದಿಸಿದ್ದಾರೆ. ಇವರ ಕಾರ್ಯ ಸವಾಲಿನ ಹುದ್ದೆಯಾಗಿದೆ. ಗ್ರಾಹಕರ ಜೊತೆಗೂ ಮೇಲಾಧಿಕಾರಿಗಳ ಜೊತೆಯೂ ಉತ್ತಮವಾಗಿರಬೇಕು. ಆ ಕಾರ್ಯ ನಿಷ್ಠೆಯಿಂದ ನಿಭಾಯಿಸಿದ್ದಾರೆ ಎಂದರು.
ಅವರಿಗೆ ಸೇವಾ ನಿವೃತ್ತಿಯ ನಿಮಿತ್ತ ಇವತ್ತು ಕೊನೆಯ ದಿವಸ ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ಎಲ್ಲ ಸೇರಿ ಇಟ್ಟುಕೊಂಡದ್ದು ಬಹಳ ಸಂತೋಷ. K D C C bank ಸಹಕಾರಿ ಬ್ಯಾಂಕ್ನಲ್ಲಿ ರಾಜ್ಯದ ಪ್ರತಿಷ್ಠಿತ ಬ್ಯಾಂಕ್ಗಳಲ್ಲಿ ಒಂದು. ಕಳೆದ ನೂರ ಮೂರು ವರ್ಷಗಳಿಂದ ಕೂಡ ಲಾಭದಲ್ಲೇ ಇದ್ದು, ಯಾವತ್ತೂ ಕೂಡ ಹಾನಿಗೆ ಹೋಗದೆ ಲಾಭದಲ್ಲೇ ಇದ್ದು ನಡೆದ ನಡೆದಿರುವಂಥ ಸಂಸ್ಥೆ ಇದು. ಈ ಸಂಸ್ಥೆ ಇಷ್ಟೊಂದು ಲಾಭದಲ್ಲಿ ಬರಲಿಕ್ಕೆ ಗ್ರಾಹಕರೆಲ್ಲ ಹೇಗೆ ಕಾರಣರು, ಅದೇ ರೀತಿ ಸಿಬ್ಬಂದಿ ವರ್ಗದವರು ಕೂಡ ಬಹಳ ಮುಖ್ಯ ಆಗ್ತಾರೆ. ಈ ಸಿಬ್ಬಂದಿ ವರ್ಗದಲ್ಲಿ ಶ್ರೀಧರ್ ನಾಯ್ಕರಂತ ಪ್ರಾಮಾಣಿಕವಾದಂಥ ವ್ಯಕ್ತಿ ಇರುವಂಥದ್ದು ಬ್ಯಾಂಕಿಗೂ ಕೂಡ ಹೆಮ್ಮೆ. ಯಾಕೆಂದ್ರೆ ಅಂಥವರನ್ನು ಬೀಳ್ಕೊಡ್ಲಿಕ್ಕೆ ತುಂಬಾ ಬೇಸರ ಆಗ್ತದೆ, ಆದರೆ ಅನಿವಾರ್ಯ. ಸೇವೆ ಹೇಳುವುದರಲ್ಲಿ ನಿವೃತ್ತಿ ಅನಿವಾರ್ಯ. ಅನಿವಾರ್ಯ ಕಾರಣದಿಂದ, ಯಾಕೆಂದ್ರೆ ಸರ್ಕಾರದ ನಿಯಮಾವಳಿ ಇವತ್ತು ಮೊದಲು ಐವತ್ತೆಂಟಿತ್ತು, ಈಗ ಅರವತ್ತು ವರ್ಷ ಆಗಿದೆ. ನಿವೃತ್ತಿ ಹೇಳುವಂತಹದ್ದು ಅನಿವಾರ್ಯ ಪ್ರತಿ ಪ್ರತಿಯೊಬ್ಬರ ಬದುಕಿನಲ್ಲಿಯೂ ಕೂಡ ಸೇವೆಯಲ್ಲಿ. ಹಾಗಾಗಿ ಈ ಸಂದರ್ಭದಲ್ಲಿ ಬ್ಯಾಂಕ್ ಕೂಡ ಇವರನ್ನ ಬಹಳ ಅತ್ಯಂತ ಅವರ ಸೇವೆಯನ್ನು ಅಭಿನಂದಿಸ್ತದೆ ಮತ್ತು ಅವರಿಗೆ ಹಾರ್ದಿಕವಾಗಿ ಬ್ಯಾಂಕು ಬೀಳ್ಕೊಡ್ತದೆ, ಅನಿವಾರ್ಯ.
ವಕೀಲರಾದ ಸತೀಶ್ ಭಟ್ ಉಳುಗೆರೆ ಮಾತನಾಡಿ, ಬ್ಯಾಂಕ್ ವಲಯದಲ್ಲಿ ಅಟೆಂಡರ್ ಆಗಿ ಉತ್ತಮವಾಗಿ ಕೆಲಸ ಮಾಡಿದರೆ ಮ್ಯಾನೇಜರ್ ಕೆಲಸ ಕಡಿಮೆಯಾಗಲಿದೆ. ಮನುಷ್ಯ ಹುಟ್ಟಿದ ಮೇಲೆ ಸಾವು ಹೇಗೆ ನಿಶ್ಚಿತವೋ ಹಾಗೆಯೇ ನೌಕರಿ ಸೇರಿದಾಗ ನಿವೃತ್ತಿಯೂ ಸಹ ನಿಶ್ಚಿತವಾಗಿದೆ ಎಂದು ಸೇವಾ ಅವಧಿ ಸ್ಮರಿಸಿದರು.
ನೋಡ್ಕೊಳ್ಳುವುದು.
ಅಲ್ಲಿಯ ಜವಾನರ ಕರ್ತವ್ಯ. ಅದು ಸರಿಯಾಗಿದ್ರೆ ಮ್ಯಾನೇಜರಿಗೆ ಅರ್ಧ ತಪ್ಪಿಸಿ ಕಡಿಮೆ ಆಗ್ತದೆ. ಅಂಥದ್ರಲ್ಲಿ ನಮ್ಮ ಬ್ಯಾಂಕಿಗೆ ಬಂದಾಗ ಶ್ರೀಧರ ಅನ್ನೋದು ಮರ್ತೋಗಿದೆ, ಶಿರಿ ಅಂತ ಕರೆದಾಗ ಎಲ್ಲದನ್ನು ವ್ಯವಸ್ಥಿತವಾಗಿ ಹೀಗಿದೆ ಹೀಗಿದೆ ಅಂತ ಹೇಳುವಂತ ಒಂದು ವಿನಯವಂತಿಕೆ ಹಾಗೂ ಬಂದ ಗ್ರಾಹಕರೊಂದಿಗೆ ಮೂವತ್ತೆರಡು ವರ್ಷಗಳ ಕಾಲ ನಡೆಸ್ಕೊಂಡು ಬಂದು ಇವತ್ತು ಜೀವನದಿಂದ ನಿವೃತ್ತಿ ಆಗ್ತಿದ್ದಾರೆ. ಮನುಷ್ಯ ಹುಟ್ಟಿದ ತಕ್ಷಣ ಒಂದು ತೀರ್ಮಾನ ಆಗಿರ್ತದೆ, ಅದೇನು ಸಾವು ನಿಕ್ಕಿ ಸಾಯ್ತಾರೆ ನಿಶ್ಚಿತ. ಹಾಗೆ ನೌಕರಿ ಸೇರಿದ ದಿವಸ ನಿಶ್ಚಿತ ಆಗಿರ್ತದೆ, ಏನಂದ್ರೆ ನಿವೃತ್ತಿ ಆಗಲೇಬೇಕು ಅಂತ ಹೇಳಿ. ಅವರು ವೃತ್ತಿಯಿಂದ ಈ ದಿನ ಈ ಒಂದು ಕೆ ಡಿ ಸಿ ಬ್ಯಾಂಕಿಂದ ನಿವೃತ್ತಿ ಆಗ್ತಾ ಇದ್ದಾರೆ. ಅವರು ಇಲ್ಲಿಯವರೆಗೆ ಮಾಡಿದ ಸೇವೆ ಹಾಗೂ ಗಳಿಸಿದಂಥ ಪ್ರೀತಿ ಅವರ ಮುಂದಿನ ಜೀವನವನ್ನ, ಈಗ ಅರವತ್ತು ವರ್ಷ ಆಯಿತು, ಅವಳಿಗೆ ಅರಳುವಿಕೆ ಮತ್ತೆ ಪುನಃ ಮರಳಬೇಕು. ಅವರು ಬೇರೆ ಬೇರೆ ಉದ್ಯೋಗ ಕೂಡ ಮಾಡಬಹುದು. ಆರೋಗ್ಯ ಚೆನ್ನಾಗಿ ದೇವರು ಕೊಟ್ಟಿದ್ದಾನೆ, ಆರೋಗ್ಯವನ್ನು ಕೊಟ್ಟಿದ್ದಾನೆ, ಒಳ್ಳೆಯ ಸಂಸಾರ ಇದೆ. ಮುಂದಿನ ಜೀವನದಲ್ಲಿ ಕೂಡ ಯಾವುದೇ ಒಂದು ವೃತ್ತಿಯನ್ನ ಉಪವೃತ್ತಿಯಾಗಿ ಕೈಗೊಳ್ಬೋದು, ಅಥವಾ ಒಟ್ಟಾರೆ ಸಮೃದ್ಧವಾದಂಥ ಸುಖವಾದ ಶಾಂತಿಯುತ ಜೀವನದ ಅವರದಾಗ್ಲಿ. ಶ್ರೀ ಕರಿಕಾನ ಪರಮೇಶ್ವರಿ ಅವರಿಗೆ ಸಮೃದ್ಧ.
ನಿವೃತ್ತ ಶಾಖಾ ವ್ಯವಸ್ಥಾಪಕರಾದ C G Hegde, R K Hegde, K S Hegde Shridhara Naik ಅವರ ಕಾರ್ಯವೈಖರಿ ಸ್ಮರಿಸಿದರು. ವೇದಿಕೆಯಲ್ಲಿ ರಮೇಶ್ ಹೆಗಡೆ, ಉದ್ದಿಮೆದಾರರಾದ ಎಸ್ಕೆ ನಾಯ್ಕ್, ಬ್ಯಾಂಕ್ ವ್ಯವಸ್ಥಾಪಕರಾದ ನಾಗರಾಜ್ ಹೆಗಡೆ, ಸಿಬ್ಬಂದಿ ಉಮೇಶ್ ಭಟ್, ಆರ್ಜಿ ಭಟ್ ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.